ಶರಣಬಸವೇ ಲಿಂಗಪತಿ ಹರ ಹರ ಮಹಾದೇವ. ಜಯವಾಗಲಿ.
ಈಗ ಈ ಒಂದು ಸಾಮೂಹಿಕ ವಚನ ಪಾರಾಯಣದ ಉದ್ಘಾಟನೆಯನ್ನ ನ್ಯಾಯಾಧೀಶರಾದ ಆನಂದ್ ಸರ್ ಅವರಿಂದ ಈ ಒಂದು ಸಾಮೂಹಿಕ ವಚನ ಪಾರಾಯಣದ ಉದ್ಘಾಟನೆಯನ್ನ ಬಸವ ಜ್ಯೋತಿ ಬೆಳಗಿಸುವ ಮೂಲಕ ಪ್ರಾರಂಭ ಆಗ್ತದೆ. ಎಲ್ಲ ಪರಮ ಪೂಜ್ಯರು ಮತ್ತು ನ್ಯಾಯಾಧೀಶರಾಗಿರ್ತಕ್ಕಂಥ ಆನಂದ್ ಸರ್ ಅವರಿಂದ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರೂ ಚಪ್ಪಾಳೆಯನ್ನು ತಟ್ಟಿ ಪರಮ ಪೂಜ್ಯರಿಗೆ ಸ್ವಾಗತವನ್ನ ಕೋರಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನ್ಯಾಯಾಧೀಶರಾದ ಆನಂದ್ ಸರ್ ಅವರಿಂದ ಈಗ ಬಸವಜ್ಯೋತಿ ಬೆಳಗಿಸುವ ಮೂಲಕ ಸಾಮೂಹಿಕ ವಚನ ಪಾರಾಯಣದ ಉದ್ಘಾಟನೆಯನ್ನ ನೆರವೇರ್ತಾ ಇದೆ. ಜೊತೆಗೆ ಸಾಮೂಹಿಕ ವಚನ ಪಾರಾಯಣ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರೇಖಾ ಮಹಾಜನ್ ತಾಯಿಯವರು ಜೊತೆಗೆ ಶರಣೆ ಮಲ್ಲಮ್ಮ ನಾಗನಕೆರೆ ತಾಯಿಯವರು, ಇಂದಿನ ದಾಸೋಹಿಗಳು ಸಾವಳೆ ಪರಿವಾರ, ತಮ್ಮೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಈಗ ಸಾಮೂಹಿಕ ವಚನ ಪಾರಾಯಣ ಉದ್ಘಾಟನವನ್ನ ನೆರವೇರಿದೆ. ಈಗ ಪೂಜ್ಯರು ವೇದಿಕೆಗೆ ಆಗಮಿಸ್ತಾರೆ, ನಂತರ ಪಾರಾಯಣ ಪ್ರಾರಂಭವಾಗ್ತದೆ. ಈಗ ಸಾಮೂಹಿಕ ವಚನ ಪಾರಾಯಣ ಉದ್ಘಾಟನೆಯನ್ನ ನೆರವೇರಿಸತಕ್ಕಂಥ ಆನಂದ್ ಸರ್ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ಮಾಡಲಾಗ್ತದೆ. ಉದ್ಘಾಟನೆ ನೆರವೇರಿಸಿರುವ ಆನಂದ್ ಸರ್ ಅವರು ಒಂದೇ ನಿಮಿಷದಲ್ಲಿ ತಮ್ಮ ಉದ್ಘಾಟನಾ ನುಡಿಯನ್ನ ನುಡಿತಾರೆ.
ಅಪ್ಪರಿಗೆ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಶೀರ್ವಾದಂಥ ಪೂಜ್ಯ ಎಲ್ಲ ಸ್ವಾಮೀಜಿಗಳಿಗೆ ನನ್ನ ನಮಸ್ಕಾರಗಳು ಹಾಗೂ ಗುರು ಬಸವ ಬಸವ ಪಟ್ಟದೇವರಿಗೆ ನಮಸ್ಕಾರಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ತಾಯಂದಿರೇ ಹಾಗೂ ಎಲ್ಲ ಹಿರಿಯರೇ, ಈ ದಿನ ಈ ವಚನ ಪಾರಾಯಣ ಏನು ಕಾರ್ಯಕ್ರಮ ಇದೆಯಲ್ಲ ಅದರ ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ನಮ್ಮನ್ನು ಕರೆದಿದ್ದೀರಿ. ಬಹಳ ಧನ್ಯವಾದಗಳು. ಇಂಥ ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ ಅಂದ್ರೆ ನಮ್ಮದು ಒಂದು ಆ, ಸೌಭಾಗ್ಯ ಆಗಿರ್ತದೆ. ಈ ವಚನಗಳನ್ನ ನಾವು ಹುಟ್ಟಿನಿಂದಲೇ ಮನೆಯಲ್ಲಿ ಮನೆಯಲ್ಲಿ ಕಲಿಸ್ತಾ ಹೋಗ್ತಾ ಇದ್ವಿ, ಮಕ್ಕಳಿಗೆ ಕಲಿಸ್ತೀವಿ, ಮನೆಯಲ್ಲಿ ವಚನಗಳನ್ನ ಹೇಳ್ತಾ ಇರ್ತೀವಿ. ಈಗ ಇದು ನಮ್ಮ ಕರ್ನಾಟಕದ ಬಹಳ ಒಳ್ಳೆಯ ಸಂಸ್ಕೃತಿ ಇದೆ. ಇದು ಇಡೀ ದೇಶ ವಿದೇಶಗಳಲ್ಲಿ ಕೂಡ ಬೆಳಕಿಗೆ ಬರಬೇಕು. ಯಾಕಪ್ಪ ಅಂತಂದ್ರೆ ಈ ಕಾನೂನು ಏನಿದೆಯಲ್ಲ, ಕಾನೂನು ನಮ್ಮ ಕಾನೂನು ಸಂವಿಧಾನದ ತಳಹದಿಯಲ್ಲಿ ಬಂದಿದೆ. ಈ ಸಂವಿಧಾನ ಮತ್ತು ಈ ಕಾನೂನುಗಳು ಏನಿದೆಯಲ್ಲ, ಇದು ಬಸವಣ್ಣನವರು ಹಾಕಿಕೊಟ್ಟಂತ ಈ ವಚನಗಳ ಮೂಲ ತಳಹದಿಯಲ್ಲೇ ಇವೆ ಅಂದ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ನಾವು ಈಗ ವಚನಗಳನ್ನೇ ನಾವು ಪಾಲಿಸ್ತೀವಲ್ಲ, ಅದನ್ನು ಪಾಲಿಸಿದ್ರೆ ಕಾನೂನು ಪಾಲನೆ ಮಾಡಿದಂಗೆನೆ.
ನೋಡಿ, ನಾವು ತಪ್ಪು ಮಾಡಿಕೇಶಿಂದ ನನ್ನ ಕಾಯ್ದೆ ಗೊತ್ತಿರಲಿಲ್ಲ, ನಾನು ಕ್ಷಮೆ ಮಾಡಿ ಅಂತ ಕೇಳಕ್ ಬರಂಗಿಲ್ಲ. ಆ ರೀತಿಯಲ್ಲಿ ನಮಗ ಮನೆಯಲ್ಲೇ ಸಂಸ್ಕಾರ ಸಿಗ್ತದ ವಚನಗಳ ರೂಪದಲ್ಲಿ. ವ- ಪ್ರತಿಯೊಂದು ವಚನದಲ್ಲಿ ಪ್ರತಿಯೊಂದು ಅರ್ಥ ಇದೆ. ಆ ಅರ್ಥದ ವನ್ನ ನಾವು ಕಾನೂನಿಗೆ ಆ, ಇದನ್ನ ಮಾಡಿದ್ರೆ, ಅನಾಲಿಸಿಸ್ ಮಾಡಿದ್ರೆ, ವಿಶ್ಲೇಷಣೆ ಮಾಡಿದ್ರೆ ಎಲ್ಲ ಒಂದೇ ರೂಪ ಕೊಡ್ತದೆ ಅದು. ಆದ್ರಿಂದ ಈ ನಮಗೆ ಬಂದಂಥ ಸಂಸ್ಕಾರವನ್ನ ಪಾಲನೆ ಮಾಡಿಕೊಂಡು ಈ ವಚನಗಳನ್ನ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ನಾಗರಿಕ ನಾಗರಿಕರಾಗಿ ಕಾನೂನು ಪಾಲನೆ ಮಾಡ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ.
ಲಿಂಗಾಯ.